ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಾಜಿ ಶಾಸಕರು ಬಸವೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಆದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರಿಗೆ ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಖಾಜಿ ಅವರು ಭೇಟಿ ಮಾಡಿ ಸಮಗ್ರ ರೈಲ್ವೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇಂದು ಬಾಗಲಕೋಟೆ ನಗರದ ಅವರ ಕಾರ್ಯಾಲಯದಲ್ಲಿ ಮಾಜಿ ಶಾಸಕ ಡಾಕ್ಟರ್ ವೀರಣ್ಣ ಭೇಟಿ ಮಾಡಿದ ಕುತುಬುದ್ದೀನ್ ಖಾಜಿ ಲೋಕಾಪುರ್ ಧಾರವಾಡ ಹೊಸ ರೈಲು ಮಾರ್ಗ ಸೇರಿದಂತೆ ಲೋಕಾಪುರವರೆಗಿನ ಪ್ರಯಾಣಿಕ ರೈಲು ಪ್ರಾರಂಭಿಸುವುದು, ಕೇಂದ್ರ ಘೋಷಿಸಿದ Bengaluru Mumbai super fast express Gadag Vijayapura ಮಾರ್ಗದಲ್ಲಿ ಪ್ರಾರಂಭ, ವಿಜಯಪುರದಿಂದ ನೇರ ತಿರುಪತಿಗೆ ರೈಲು ಮತ್ತು ಕುಡಚಿ ಮಾರ್ಗ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭಿಸಲು ಮಾನ್ಯ ಕೇಂದ್ರ ಸಚಿವರು ಆದ ಪ್ರಹ್ಲಾದ್ ಜೋಶಿ, ಮಾನ್ಯ ವಿ ಸೋಮಣ್ಣ, ಮಾನ್ಯ ಜಗದೀಶ್ ಶೆಟ್ಟರ್, ಮಾನ್ಯ ಪಿಸಿ ಗದ್ದಿಗೌಡರು, ಮಾನ್ಯ ರಮೇಶ್ ಜಿಗಜಿನ್ನಿ ಅವರ ಮೇಲೆ ಒತ್ತಡ ತರಬೇಕು ಅಂತ ಕುತುಬುದ್ದೀನ್ ಖಾಜಿ ಮನವಿ ಮಾಡಿಕೊಂಡಿದ್ದಾರೆ. ಎಲ್ಲಾ ವಿಷಯ ಆಲಿಸಿದ ಮಾಜಿ ಶಾಸಕರು ಬಹಳ ದಿನದಿಂದ ನಮ್ಮ ಭಾಗದ ಎಲ್ಲ ಮಹತ್ವಪೂರ್ಣ ಬೇಡಿಕೆಗಳು ತಾವು ಪ್ರಸ್ತಾಪಿಸಿದ್ದು, ನಾನು ಎಲ್ಲರ ಜೊತೆ ಚರ್ಚಿಸಿ ಒತ್ತಡ ತಂದು ಕಾರ್ಯರೂಪಕ್ಕೆ ತರುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಎಂದು ಭರವಸೆ ಕೊಟ್ಟಿದ್ದಾರೆ.
ಧಾರವಾಡಕ್ಕೆ ನಮ್ಗೆ ಕನೆಕ್ಟಿಂಗ್ ಅಂದರೆ ನಮ್ಮ ಭಾಗದಿಂದ ಧಾರವಾಡಕ್ಕೆ ಹೋಗುವ ಅಡ್ವೊಕೇಟ್ಸ್ ಅಂದ್ರೆ ಹೈಕೋರ್ಟ್ ಪೀಠ ಐತಿ ಒಂದು, ಮತ್ತು ಧಾರವಾಡ ಅಂದರೆ ವಿದ್ಯಾಕಾಶಿ, ವಿದ್ಯಾರ್ಥಿಗಳಿಗೆ ಅನುಕೂಲ.
ಹೌದು.
ಎರಡನೇದ್ದು ಹುಬ್ಳಿಗೆ ನಾವು ಗದಗ ಹೋಗಿನ ಹುಬ್ಳಿಗೆ ಹೋಗ್ಬೇಕೀಗ.
ಹೌದೌದು.
ಅದಕ್ಕೆ ಲೋಕಾಪುರದಿಂದ ಡೈರೆಕ್ಟ್ ಧಾರವಾಡ ಅಂತಂದ್ರೆ ಪಕ್ಕದೊಳಗನ ಹುಬ್ಳಿ. ಅದರಿಂದ ವಾಣಿಜ್ಯ ಉದ್ಯಮಕ್ಕೆ ನಮ್ಮ ಜಿಲ್ಲೆಗೆ ಉತ್ತರ ಕರ್ನಾಟಕದ ಸಂಪೂರ್ಣ ಬಿಜಾಪುರ ಆಗಲಿ ಬಾಗಲಕೋಟೆ,
ಅಂದರೆ ಲೋಕಾಪುರದಿಂದ ರಾಮದುರ್ಗ, ರಾಮದುರ್ಗ ಸವದತ್ತಿ, ಧಾರವಾಡ.
ರಾಮದುರ್ಗ, ಸವದತ್ತಿ ಯಲ್ಲಮ್ಮ, ಧಾರವಾಡ 110 ಕಿಲೋಮೀಟರ್ ಆಗತ್ತೆ ರೀ.
ಧಾರವಾಡ.
ಅದರಿಂದ ನಮಗೆ ಇಲ್ಲಿ ಹೋಗ್ಬೇಕಂದ್ರೆ ಧಾರವಾಡಿಗೆ 5 ತಾಸು ಬೇಕ್ರಿ ಸಾಹೇಬ್ರು.
ಹೌದು.
ಅಲ್ಲಿಂದ ಬರೀ 2 hours, 2 hour journey. ಇದರಿಂದ ಅಲ್ಲಿ ಆ ಭಾಗದೊಳಗೆ ಒಂದು ಸಿರ್ಸಂಗಿ ಕಾಳಮ್ಮ, ಇನ್ನೊಂದು ಸೌದತ್ತಿ ಯಲ್ಲಮ್ಮ, ಆಮೇಲೆ ಗೊಡಚಿ ಈರಣ್ಣ ದೇವರು, ಆಮೇಲೆ ಶಬರಿಕೊಳ್ಳ ಅಂದ್ರೆ ರಾಮ ಬಂದ ಹೋದ.
ಎಲ್ಲಮ್ಮ, ವೀರಭದ್ರೇಶ್ವರ. ಮೊನ್ನೆ ಬಂದಿದ್ರಿ ನಮ್ಮ ಇವರು.
ಗುಜರಾತ್ನವರು ಒಂದು ಮಹಾಸ್ವಾಮಿಗಳು ಹೇಳಿದರು, ಇಲ್ಲಿ ರಾಮ ಬಂದು ಶಬರಿ ಬಾಳೆಹಣ್ಣು ತಿಂದು ಒಂದು ವಾಸ್ತವ ಮಾಡಿದ್ರು ಅಂತ ಹೇಳಿದರು. ಪುರಾತನ ಕಾಲದ 6ನೇ ಶತಮಾನದ ದೇವಸ್ಥಾನ ಕೂಡ ಐತಿ, ನಾನು ಹೋಗಿ ನೋಡಿ ಬಂದೀನಿ ಸಾಹೇಬ್ರ. ಅದಕ್ಕೆ ಭಕ್ತಾದಿಗಳ ಒಂದು ಸಮೂಹವನ್ನೇ ಆ ಭಾಗದಾಗ ಐತಿ. ಅದರಂತೆ ನಮ್ಮ ಲೋಕಾಪುರ ಅಕ್ಕಪಕ್ಕದೊಳಗೆ ಎಲ್ಲ ಶುಗರ್, ಸಿಮೆಂಟ್, ಆಮೇಲೆ ಕಬ್ಬಿಣದ ಅದಿರು, ಆಮೇಲೆ ಲೈಮ್ ಸ್ಟೋನ್ ಅಂದ್ರೆ ಸುಣ್ಣದ ಕಲ್ಲು, ಮತ್ತು ನಮ್ಮ ಕಲಾದಗಿಯ ದಾಳಂಬ್ರೆ ಮತ್ತು ಚಿಕ್ಕು, ಇದು ಹಣ್ಣು ಹಂಪಲ ಸಾಗಣೆ ಮಾಡೋಕ್ಕೂ ಅನುಕೂಲ ಆಗತ್ತೆ. ಯಾಕಂದ್ರೆ ಧಾರವಾಡ ಡೈರೆಕ್ಟ್ ಕನೆಕ್ಟ್ ಆಗಿಬಿಡ್ತೈತಿ. ಇಲ್ಲಂದ್ರೆ ನಾವು ರೌಂಡ್ ಹಾಕಿ 200 ಕಿಲೋಮೀಟರ್ ಹೋಗ್ಬೇಕಾಗತ್ತೆ.
ಇಲ್ಲ,
ಅದಕ್ಕೆ ದಯವಿಟ್ಟು
ಆದ್ರಂತೂ ಭಾಳ ಚಲೋ. ಈ ಲೈನ್ ಆದ್ರೆ ಚಲೋ. ಅದ್ರ ಬಗ್ಗೆ ನನಗೆ ಇನ್ನೂ ನಮ್ಮ ಮಾಹಿತಿ ಇಲ್ಲ. ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ಜಗದೀಶ್ ಶೆಟ್ಟರ್ ಅವರು ಮತ್ತು ನಾರಾಯಣ ಸಾಬ್ ಭಾಂಡ್ಗೆ ಅವರಿಗೆ ಮಾತಾಡಿದ ಮೇಲೆ ನಾವು ಸೋಮಣ್ಣ ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ಇದ್ರ ಬಗ್ಗೆ ಒತ್ತಾಯ ಮಾಡೋಣ. ನಾವು ಒತ್ತಾಯ ಮಾಡ್ತೀವಿ. ನಮ್ಗೆ ಎಷ್ಟು ರೈಲ್ವೆ ಲೈನ್ಗಳು ಆಕ್ಕಾವು, ಇಂಟೀರಿಯರ್ ಅಷ್ಟು ಚಲೋ, ದೊಡ್ಡ ದೊಡ್ಡ ಊರಿಗೆ ಕನೆಕ್ಟ್ ಆಗುವಂಗೆ ಆದ್ರೆ ನಮಗೆ ಒಳ್ಳೇದ. ಅದ್ರ ಬಗ್ಗೆ ನಮ್ಮ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರ ಜೋಡಿ ಮಾತಾಡಿ ನಾನು ಮುಂದೆ ಅದ್ರ ಬಗ್ಗೆ ವಿಚಾರ ಮಾಡಿ ಹೇಳ್ತೀನಿ. ಓಕೆ. ಧನ್ಯವಾದ, ಧನ್ಯವಾದ.
ಧನ್ಯವಾದಗಳು. ತಾವೆಲ್ಲ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾ ಇನ್ನೊಮ್ಮೆ ನಿಮಗೆ, ಯಾಕಂದ್ರೆ ಅದರಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಭಾಳ ಅನುಕೂಲ ಐತೆ ಸಾಹೇಬ್ರೆ.
ಆಗಲಿ, ಪ್ರಯತ್ನ ಮಾಡೋಣ. ಓಕೆ, ಓಕೆ.
ಅದಕ್ಕೆ ದಯವಿಟ್ಟು ತಮ್ಗೆ ಒಂದು ರಿಕ್ವೆಸ್ಟ್ ನಾ ಏನು ಮಾಡ್ಕೊಳ್ಳೋದು ಅಂದ್ರೆ, ತಾವೊಂದು ಪ್ರಗತಿ ಅನ್ನೋದು ನಾ ಎಲ್ಲ ತಮ್ಗೆ ಹೇಳ್ತೀನಿ.
ಇಲ್ಲ, ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ.
ಅದು ಆಗಲಿ ಬಿಡಲಿ ಅಥವಾ ಮುಂದಿನ ನಮ್ಮ ಪೀಳಿಗೆಗೆ ಅದು ಉಪಯೋಗ ಆಗತ್ತ ಅನ್ನುವ ಒಂದು ಮುಂದಾಲೋಚನೆ, ಒಂದು ದೂರದೃಷ್ಟಿ ಇಟ್ಕೊಂಡು ನಾನು ತಮಗೆ ರಿಕ್ವೆಸ್ಟ್ ಮಾಡ್ತೀನಿ.
ಲೋಕಾಪುರ್ ಟು ಧಾರವಾಡ.
ಲೋಕಾಪುರ ಟು ಧಾರವಾಡ.
ಅದ್ರ ಬಗ್ಗೆ ಒಂದು ನಿಮಿಷ. ಅದ್ರ ಬಗ್ಗೆ ನಾನು ನಮ್ಮ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಬಾಗ್ಲೆಯವರು ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿ, ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿದ ಮೇಲೆ ಸೋಮಣ್ಣ ಅವರಿಗೆ, ನಮ್ಮ ಕೇಂದ್ರದ ರೈಲ್ವೆ ರಾಜ್ಯ ಸಚಿವರ ಜೊತೆ ಮಾತಾಡ್ತೀನಿ. ಆಮೇಲೆ ನಾ ಪ್ರತಿಕ್ರಿಯೆ ಹೇಳ್ತೀನಿ. ಓಕೆ.
ಭಾಳ ಸಂತೋಷ ಸರ್.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.